ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, Kannada astro media ಚಾನೆಲ್ನ ವತಿಯಾಗಿ ಸಮಸ್ತ ವೀಕ್ಷಕರಿಗೆ ಸಂತೋಷ್ ಭಟ್ ಮಾಡುವ ನಮಸ್ಕಾರಗಳು. ವೀಕ್ಷಕರೇ, ವಿಶೇಷವಾಗಿ ಗುರುಗಳ ಒಂದು ಆಶೀರ್ವಾದ, ಅನುಗ್ರಹ ಅಂತಕ್ಕಂಥದ್ದು ನಮಗೆ ಯಾವಾಗಲೂ ಕೂಡ ಬೇಕಾಗತ್ತೆ. ಅಂತಹ ಒಂದು ಗುರುವಿನ ಒಂದು ಮಾರ್ಗದರ್ಶನ ಅಂತಕ್ಕಂಥದ್ದು ಇದ್ದಾಗ, ಗುರುಗಳ ಒಂದು ಸಂಪೂರ್ಣ ಆಶೀರ್ವಾದವನ್ನು ನಾವು ಪಡ್ಕೊಂಡಾಗ ನಮ್ಮ ಸಕಲ ಕಾರ್ಯಗಳು ಕೂಡ ವಿಜಯ ಆಗತ್ತೆ. ಇದಕ್ಕೆ ನಾನಾ ನಿರ್ದೇಶನಗಳಿದೆ. ಒಬ್ಬೊಬ್ಬರು ಕೂಡ ಒಂದೊಂದು ಗುರುಗಳ ಆರಾಧನೆಯನ್ನು ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳು, ಶಿರ್ಡಿ ಸಾಯಿಬಾಬಾ, ಪುಟ್ಟಪರ್ತಿ ಸಾಯಿಬಾಬಾ, ಮಹಾವತಾರ್ ಬಾಬಾಜಿ, ಇನ್ನೂ ಅನೇಕ ರಮಣ ಮಹರ್ಷಿಗಳಿರ್ಬೋದು, ಅನೇಕ ಜನ ಸಿದ್ಧ ಪುರುಷರಿರ್ಬೋದು. ಈ ತರಹ ಗುರುಗಳ ಆರಾಧನೆ ನಮಗೆ ಸದಾಕಾಲವೂ ಕೂಡ ಬಹಳ ಪ್ರಾಮುಖ್ಯತೆಯನ್ನು ಹೊಂದಿದೆ. ಅದರಲ್ಲಿ ಈ ಕಲಿಯುಗದಲ್ಲಿ ಪ್ರಹ್ಲಾದನ ಅವತಾರ ಅಂತಾನೆ ಹೇಳುವಂತಹ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಮಹಿಮೆ, ರಾಘವೇಂದ್ರ ಸ್ವಾಮಿಗಳ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಭಕ್ತಿ ಆರಾಧನೆ ಇದೆಯಲ್ಲ, ಅದು ಬಹಳ ವಿಶೇಷವಾಗಿರ್ತಕ್ಕಂಥದ್ದು. ನಮ್ಮ ಜೀವನದಲ್ಲಿ ನಾವು ಪ್ರತ್ಯಕ್ಷವಾಗಿ ಕಂಡಂಥ ಒಂದು ಅತೀ ಅದ್ಭುತವಾಗಿರ್ತಕ್ಕಂಥ ಒಂದು ವಿಚಾರವನ್ನು ನಿಮ್ಮಲ್ಲಿ ನಾವು ಹೇಳ್ಕೋಬೇಕು ಅಂತ ಹೇಳಿದ್ರೆ, ಆ ಗುರುಗಳ ಒಂದು ಅನುಗ್ರಹ ಹೆಂಗಿರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹಿಂದಿನ ಒಂದು ಸಮಯದಲ್ಲಿ ನಾವು ಬಹಳ ಒಂದು ಕಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಯಲ್ಲಿದ್ವಿ. ಆ ಒಂದು ಪರಿಸ್ಥಿತಿಯಲ್ಲಿ ಒಂದು ಊರಿಂದ ಮತ್ತೊಂದು ಊರಿಗೆ ನಾವು ಹೋಗಬೇಕು. ಯಾಕೆ ಹೋಗಬೇಕು ಅಂತ ಹೇಳಿದ್ರೆ, ಅಲ್ಲಿ ಒಬ್ಬರು ಬಹಳ ಒಂದು ಕಷ್ಟದಿಂದ ಮೃತ್ಯು ಸಂಕಟವನ್ನು ಪಡ್ತಾ ಇದ್ದಾರೆ. ಅಂತಹ ಒಬ್ಬ ಒಂದು ವಯಸ್ಸಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಯನ್ನು ನೋಡಲಿಕ್ಕೆ ನಾವು ಹೋಗಬೇಕು. ಮತ್ತು ಆ ಒಂದು ವ್ಯಕ್ತಿಗೆ ನಾವು ಪರಿಹಾರವನ್ನು ಮಾಡಬೇಕು, ಒಂದು ಅನುಕೂಲವನ್ನು ಮಾಡಿಕೊಡ್ಬೇಕು. ಅಂತಹ ನಿಟ್ಟಿನಲ್ಲಿ ನಾವು ಇರಬೇಕಾದ್ರೆ ನಮ್ಮಲ್ಲಿ ಬಹಳ ಒಂದು ಕಷ್ಟ ಇರೋದ್ರಿಂದ ಆ ಸಮಯದಲ್ಲಿ ನಾವು ಬಸ್ಸಲ್ಲಿ ಹೋಗೋಕ್ಕೆ ಕೂಡ ಒಂದು ಹಣದ ವ್ಯವಸ್ಥೆ ಇರಲಿಲ್ಲ.
ಅಂತಹ ಸಂದರ್ಭದಲ್ಲೂ ಕೂಡ ಆ ಗುರು ರಾಘವೇಂದ್ರ ಸ್ವಾಮಿಗಳ ಮೇಲೆ ಭಾರವನ್ನು ಹಾಕಿ ನಾವು ಆ ಬಸ್ಸನ್ನು ಹತ್ತಿ ಆ ಗುರು ರಾಘವೇಂದ್ರರ ಒಂದು ಸ್ಮರಣೆ ಮಾಡ್ತಾ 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 ಇರಬೇಕಾದ್ರೆ ಯಾವಾಗ ಆ ಒಂದು ಜಾಗಕ್ಕೆ ನಾವು ಹೋದ್ವಿ ಮತ್ತು ಅವರಿಗೆ ನಾವು ಕೊಟ್ಟಂಥ ಪರಿಹಾರ ತುಂಬ ಚೆನ್ನಾಗಿ ಅನುಕೂಲವಾಯಿತು. ಈಗ ಅವರು ಒಳ್ಳೆಯ ಒಂದು ಐಶ್ವರ್ಯವಂತರಾಗಿದ್ದಾರೆ. ಅವರ ಮಕ್ಕಳು ಮೊಮ್ಮಕ್ಕಳು ಕೂಡ ಬಹಳ ಚೆನ್ನಾಗಿ ನಮ್ಮನ್ನು ಒಂದು ವಿಶ್ವಾಸಪೂರ್ವಕವಾಗಿ ಮಾತಾಡಿಸ್ತಾರೆ. ಅಂತಹ ವಿಚಾರಗಳೆಲ್ಲ ನಮ್ಮ ಜೀವನದಲ್ಲಿ ನಡೆದಿದೆ. ಅಂತಹ ಒಂದು ಯತಿ ಶ್ರೇಷ್ಠ ಅಂತಕ್ಕಂಥ ಗುರು ರಾಘವೇಂದ್ರ ಸ್ವಾಮಿಯ ಒಂದು ಕೃಪೆ ಬಹಳ ಮುಖ್ಯವಾದದ್ದರಿಂದ ಆ ಗುರುಗಳ ಒಂದು ಅನುಗ್ರಹವನ್ನು ಪಡ್ಕೊಂಡು ಗುರುಗಳ ಒಂದು ಮಂತ್ರ ಜಪ ಮಾಡುವಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಒಂದು ಎಪಿಸೋಡನ್ನು ಇವತ್ತು ನಾನು ನಿಮಗೆ ಕೊಡ್ತಾ ಇರೋದು. ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಆ ಈ ಒಂದು ಗುರು ರಾಘವೇಂದ್ರ ಸ್ವಾಮಿಗಳ ಒಂದು ಮಂತ್ರವನ್ನು ಯಾರು ಜಪ ಮಾಡಿದ್ರು ಕೂಡ ಆ ಸ್ವಾಮಿ ಕನಸಿನಲ್ಲಿ ಬಂದು ಒಂದು ಅನುಗ್ರಹವನ್ನು ಕೊಡುವಂತಹ ವಿಶೇಷ ಶಕ್ತಿ ಇರ್ತಕ್ಕಂಥ ಯತಿವರೇಣ್ಯರು ಗುರು ರಾಘವೇಂದ್ರ ಸ್ವಾಮಿಗಳು. ಆ ರಾಘವೇಂದ್ರರ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಗುರುವಾರದ ದಿನ ಪ್ರಾರಂಭ ಮಾಡಿ ನಲವತ್ತೆಂಟು ದಿನಗಳ ಕಾಲ ವಿಶೇಷವಾಗಿ ಮಂತ್ರ ಜಪವನ್ನು ಮಾಡ್ತಾ ಕೊನೆಗೆ ರಾಯರ ಸನ್ನಿಧಿ, ಎಲ್ಲಿ ರಾಯರ ಮಠ ಇರುತ್ತೋ ಆ ರಾಯರ ಮಠಕ್ಕೆ ಹೋಗಿ ಅಲ್ಲಿ ಗುರು ರಾಘವೇಂದ್ರರಿಗೆ ತುಳಸಿಯನ್ನು ಕೊಟ್ಟು ನಮಸ್ಕಾರ ಪ್ರಾರ್ಥನೆಯನ್ನು ಮಾಡಿ ಆಚೆ ಇರ್ತಕ್ಕಂಥ ಒಂದಷ್ಟು ಭಕ್ತಾದಿಗಳಿಗೆ ತಮ್ಮ ಕೈಲಾದ ಒಂದು ಪ್ರಸಾದವನ್ನು ಹಂಚಿ ಬರುವಂಥದ್ದು. ಈ ಒಂದು ವಿಶೇಷವಾಗಿರ್ತಕ್ಕಂಥ ಮಂತ್ರಸಿದ್ಧಿ ಹಾಗೂ ಮಾಡುವಂತಹ ಒಂದು ತಂತ್ರ ಇದೆಯಲ್ಲ, ಇದು ಬಹಳ ಒಂದು ಅದ್ಭುತ ಫಲವನ್ನು ಕೊಡುತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರವನ್ನು ಸಾಕಷ್ಟು ಜನಗಳಿಗೆ ಕೊಟ್ಟಿದ್ದೀವಿ. ಈಗ ನಾವು ಸಾಮಾನ್ಯವಾಗಿ ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ಅಂತ ಹೇಳ್ತೀವಿ ರಾಯರ ಮಂತ್ರ. ಆದರೆ ಈ ಒಂದು ಮಂತ್ರಕ್ಕಿಂತ ಒಂದು ಅದ್ಭುತವಾಗಿರ್ತಕ್ಕಂಥ ಅತಿ ಪವರ್ಫುಲ್ ಆಗಿರ್ತಕ್ಕಂಥ ಮಂತ್ರ ಇದೆ, ರಾಯರ ಅದ್ಭುತವಾಗಿರ್ತಕ್ಕಂಥ ಮಂತ್ರ. ಈ ಒಂದು ಮಂತ್ರವನ್ನು ದೀಕ್ಷೆ ಪಡ್ಕೊಂಡು ತುಳಸಿ ಮಣಿಯನ್ನು ಇಟ್ಕೊಂಡು ಗುರುವಾರದಿಂದ ನಲವತ್ತೆಂಟು ದಿನಗಳ ಕಾಲ ಒಂದು ಹೊತ್ತು ಉಪವಾಸ ಮಾಡಿ ಆ ಒಂದು ಜಪವನ್ನು ಮಾಡಿಬಿಟ್ರೆ ಅದ್ಭುತ ಫಲಗಳು ಸಿಗತ್ತೆ. ಅಂತಹ ಒಂದು ಅದ್ಭುತವಾಗಿರ್ತಕ್ಕಂಥ ಮಂತ್ರ, ಅದ್ಭುತವಾಗಿರ್ತಕ್ಕಂಥ ಒಂದು ಪರಿಹಾರ ಬಹಳ ವಿಶೇಷವಾಗಿರ್ತಕ್ಕಂಥದ್ದು ನಿಮ್ಮೆಲ್ಲರಿಗೂ ಕೊಡಬೇಕು ಅಂಥೇಳಿ ಈ ಒಂದು ವಿಡಿಯೋವನ್ನು ಮಾಡ್ತಾ ಇರೋದು. ಈ ಒಂದು ಗುರುರಾಯರ ಒಂದು ಕೃಪೆಯನ್ನು ಪಡ್ಕೋಬೇಕು, ನಾವು ಆ ಗುರುರಾಯರ ಒಂದು ದೀಕ್ಷೆಯನ್ನು ತಗೊಂಡು ಸದಾಕಾಲ ಆ ರಾಯರ ಒಂದು ಸನ್ನಿಧಾನದಲ್ಲಿ ನಾವು ನಮಸ್ಕಾರವನ್ನು ಮಾಡ್ತಾ ರಾಯರ ಭಕ್ತರಾಗಿರಬೇಕು ಅಂತಕ್ಕಂಥ ಒಂದು ಸಂಕಲ್ಪ ನಿಮ್ಮಲ್ಲಿದ್ದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ ಆ ಒಂದು ಮಂತ್ರೋಪದೇಶವನ್ನು ನಿಮಗೆ ನಾವು ಕೊಡ್ತೀವಿ. ನಮಸ್ಕಾರ.